ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತ್ತು ಅದರ ಜೊತೆಯಲ್ಲೇ ಮೈಸೂರಿನ ಅಕ್ಕಪಕ್ಕದ ಹಳ್ಳಿ ಗ್ರಾಮೀಣ ಪ್ರದೇಶಗಳ ಕುಸ್ತಿಪಟುಗಳಿಗೆ ಒಂದು ಪ್ರೋತ್ಸಾಹ ನೀಡೋಕ್ಕೋಸ್ಕರ ಎಲ್ಲ ಹಳ್ಳಿಯಲ್ಲೂ ಸಹ ಒಂದೊಂದು ಜೋಡಿಯನ್ನು ಕೊಟ್ಟಿದ್ದೇವೆ. ಮತ್ತು ಇದಲ್ಲದೆ ರಾಷ್ಟ್ರ ಮಟ್ಟದ ಪುರುಷ ಕುಸ್ತಿಪಟುಗಳು ಸಹ ಆ ನಾಲ್ಕು ಜೋಡಿಗಳನ್ನು ಹಾಕಿದ್ದೇವೆ. ಮೊದಲನೇದಾಗಿ ಪುಣೆಯ ವಿಕ್ರಮ್ ಘೋರ್ಪಡೆ ಅಂತ, ಇವರು ಮಹಾರಾಷ್ಟ್ರ ಕೇಸರಿ ಆಗಿರುವಂಥವ್ರು. ಅವ್ರ ಮೇಲೆ ಸಾಂಗ್ಲಿಯ ಸಂದೇಶ್ ಸುದೇಶ್ ಠಾಕೂರ್ ಅವ್ರ ಮೇಲೆ. ಮತ್ತೆ ಇನ್ನೊಂದು ಜೋಡಿ ಬೆಳಗಾವಿನ ಪೈಲ್ವಾನ್ ಸಂಜು ಅಂತ, ಇವರು ಪುಣೆಯ ವಿಶಾಲ್ ಸೇಠ್ ಇವ್ರ ಮೇಲೆ ಕುಸ್ತಿಯನ್ನ ಸಹ ಹಾಕಿದ್ದೇವೆ. ಮತ್ತೆ ಮಧ್ಯಪ್ರದೇಶದ ಮುದಾಸಿರ್ ಮೂಸ ಇವ್ರ ಮೇಲೆ ಕೊಲ್ಲಾಪುರದ ವಿಶ್ವವಿಜಯ್. ಮತ್ತೆ ಮಹದೇವಪುರ ನಮ್ಮ ಹಳ್ಳಿಯ
ರವಿಶಂಕರ್, ಸಿದ್ದರಾಜ್.
ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. ದಿನಾಂಕ 15/6/2000 ಮೈದಾನದಲ್ಲಿ ನಮ್ಮ ಪ್ರಕೃತಿ ಫೌಂಡೇಶನ್ ವತಿಯಿಂದ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೀವಿ. ಕುಸ್ತಿ ಪಂದ್ಯಾವಳಿ ಯಾಕೆ ಏರ್ಪಡಿಸಿದ್ದೀವಿ ಅಂದರೆ, ಕುಸ್ತಿ ಪಂದ್ಯಾವಳಿ ಇತ್ತೀಚೆಗೆ ಎಲ್ಲ ಕಡೆನೂ ನಶಿಸಿ ಹೋಗ್ತಾ ಇದೆ. ಆದ್ದರಿಂದ ಪ್ರೋತ್ಸಾಹ ನೀಡಬೇಕಂದ್ಬಿಟ್ಟು ನಮ್ಮ ಪ್ರಕೃತಿ ಫೌಂಡೇಶನ್ ಇಂದ ಕುಸ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದು. ಮೊದಲನೇ ನಮ್ಮ ಫೌಂಡೇಶನ್ ಮೊದಲನೇ ಕುಸ್ತಿ ಪಂದ್ಯ ಇದು. ಅದಕ್ಕೋಸ್ಕರ ನಾವು ಇದಕ್ಕೆ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕಂದ್ಬಿಟ್ಟು ಮೈಸೂರು ರಾಜಮನೆತನದಿಂದ ಬಂದಿರೋಂಥ ಕ್ರೀಡೆ ಪಾರಂಪರಿಕವಾಗಿ ಹಂಗೆ ಏರ್ಪಡಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಬರಬೇಕು, ಪ್ರೋತ್ಸಾಹಿಸಬೇಕಂತ ಕೇಳ್ಕೊತಾ ಇದ್ದೀವಿ.
ದೇವರಾಜ ಅರಸು ವಿವಿಧೋದ್ದೇಶ ಕ್ರೀಡಾಂಗಣದಲ್ಲಿ, ದೊಡ್ಡಕೆರೆ ಮೈದಾನ, ಮೈಸೂರು, ಇಲ್ಲಿ 3 ಗಂಟೆಗೆ ಏರ್ಪಡಿಸಲಾಗಿದೆ. ಪೈಲ್ವಾನರಿಗೆ ಒಂದು ಉತ್ತೇಜನ ಕೊಡಬೇಕು ಅಂತ ಹೇಳಿ, ಅದರಲ್ಲೂ ಮಹಿಳಾ ಕುಸ್ತಿಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ನಾವು ಎಂಟು ಜೋಡಿಯನ್ನ ಮಹಿಳಾ ಕುಸ್ತಿ ಪಟುಗಳು, ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಮಾಡುವಂಥ ಮಹಿಳಾ ಕುಸ್ತಿಪಟುಗಳು, ಮತ್ತೆ ಇಲ್ಲಿ ದಸರಾ ಕಿಶೋರಿ ಮತ್ತೆ ಬಾಲ ಕಿಶೋರಿ ಈ ಪ್ರಶಸ್ತಿಯನ್ನ ಗಳಿಸಿರುವಂತ ಕುಸ್ತಿಪಟುಗಳನ್ನೆಲ್ಲ ನಾವು ಕರೆಸ್ತಾ ಇದ್ದೀವಿ.
ಈ ಪೆಡಂಬು ಅಂತ ನಮ್ಮ ಎಲ್ಲ ಸಾಂಪ್ರದಾಯಿಕ ಕ್ರೀಡೆಗಳನ್ನ ಬಲಿ ತಗೊಂಡ್ಬಿಟ್ಟಿದೆ. ಈ ಪ್ರಕೃತಿ ಫೌಂಡೇಶನ್ ಅವರು ಈ ನಿಟ್ಟಿನಲ್ಲಿ ಒಂದು ಈ ನಶಿಸಿ ಹೋಗ್ತಾ ಇರ್ತಕ್ಕಂತಹ ಒಂದು ಪಾರಂಪರಿಕ ಕ್ರೀಡೆಯನ್ನ ಉತ್ತೇಜಿಸಬೇಕು ಅನ್ನುವ ನಿಟ್ಟಿನಲ್ಲಿ ದಿನಾಂಕ 15ನೇ ತಾರೀಕು ಡಿ ದೇವರಾಜ ಅರಸು ವಿವಿಧೋದ್ದೇಶ ಕ್ರೀಡಾಂಗಣ, ದೊಡ್ಡಕೇರಿ ಮೈದಾನ, ಇಲ್ಲಿ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದಾರೆ. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ರಾಜ್ಯ ಮತ್ತು ಅಂತಾರಾಜ್ಯಗಳಿಂದ 40ಕ್ಕೂ ಅಧಿಕ ಜೋಡಿಗಳು ಮಹಿಳೆ ಮತ್ತು ಪುರುಷರನ್ನು ಒಳಗೊಂಡಂತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಈಗ ಈ ಕುಸ್ತಿ ನಮ್ಮ ಪ್ರಕೃತಿ ಫೌಂಡೇಶನ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ನಡೀತದೆ. ಈ ಕುಸ್ತಿಲಿ ಮೊದಲನೇ ಜೋಡಿ ಒಂದು ಇದು ಮಾರ್ಪೀಟು, ಎರಡನೇ ಜೋಡಿ ಸಹ ಮಾರ್ಪೀಟ್ ಆಗಿರ್ತದೆ. ಏನು ಮಾರ್ಪೀಟ್ ಅಂದ್ರೆ ಅರ್ಧ ಗಂಟೆ ಡಿಸೈಡ್ ಆಗಿಲ್ಲ ಅಂದ್ರೆ ಪಾಯಿಂಟ್ ಆದ ತಕ್ಷಣ ಮಾರ್ಪೀಟ್ ಮಾಡಿಸ್ತೀವಿ. ಅಂದ್ರೆ ಒಬ್ರು ಗೆಲ್ಲಲೇಬೇಕು, ಒಬ್ರು ಸೋಲ್ಲೇಬೇಕು. ಮೂರನೇ ನಂಬರ್ ಕುಸ್ತಿನ ಏನಿದೆಯೇ ಅದು ಒಬ್ಬ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಮೂಸಾ ಅಂತ ಅಂದ್ಬಿಟ್ಟು ಈಗ ಅವರು ಸೇಲಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದು ಕುಸ್ತಿ ಮಾಡ್ತಿದ್ದಾರೆ ನಮ್ಮ ಮೈಸೂರು ಭಾಗದಲ್ಲಿ. ಅವ್ರ ಮೇಲೆ ಒಬ್ಬ ಮಹಾರಾಷ್ಟ್ರ ಪೈಲ್ವಾನ್ ಹಾಕಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮಾದೇವಪುರ ವಿಕಾಸು ಅವರು ಇವರೆಲ್ಲ ಒಂದು ಹೆಣ್ಮಕ್ಳು ಕುಸ್ತಿ ಮತ್ತೆ ಎಲ್ಲ ಕುಸ್ತಿಗಳು ಒಳ್ಳೊಳ್ಳೆ ಕುಸ್ತಿ ತಗೊಂಡಿದ್ದಾವೆ. ಇದರಲ್ಲಿ ಒಂದು ಅವರು ಕಾನ್ಸೆಪ್ಟ್ ಏನಿದೆ ಅಂದ್ರೆ ಮಾಜಿ ಪೈಲ್ವಾನ್ ಒಬ್ರು ದೊಡ್ಡವಾಡ ಮುದ್ಕಪ್ಪ, ಅವ್ರ ಮೇಲೆ ನಮ್ಮ ಕರ್ನಾಟಕದಲ್ಲಿ ಯಾರು ಕುಸ್ತಿ ಮಾಡೋರೇ ಇರಲಿಲ್ಲ. ಅವ್ರನ್ನ ಕರೆದಿ ಸನ್ಮಾನ ಮಾಡ್ತಿದ್ದಾರೆ. ದೊಡ್ಡವಾಡ ಮುದ್ಕಪ್ಪ ಇವತ್ತು 85 ವರ್ಷ ವಯಸ್ಸು. ಅವರು ಮಹಾರಾಷ್ಟ್ರದಲ್ಲಿ ಅನೇಕರ ಮೇಲೆ ಕುಸ್ತಿ ಮಾಡಿ ಕೀರ್ತಿ ಗಳಿಸಿರುವ ಅವ್ರನ್ನೂ ಕರೆಸಿ ಅವ್ರನ್ನ ಸನ್ಮಾನ ಮಾಡ್ತಿದ್ದಾರೆ. ನಮ್ಮ ಇದರಲ್ಲಿ ಕ್ಯಾತ್ಮನಹಳ್ಳಿ ಪೈಲ್ವಾನು ಜೂನಿಯರ್ ಮಹಾದೇವ್ ಅಂತ, ಅವ್ರಿಗೆ ನಾವು ಜ್ಯೋತಿ ಥ್ರೋ ಇದು ಕೊಟ್ಟಿದ್ದೀವಿ. ಅವರು ಸಹ ಉತ್ತಮವಾದ ಪೈಲ್ವಾನು. ಅದ್ರ ಜೊತೆಲಿ ಮಹಿಳಾ ಕುಸ್ತಿಗೆ ಆಗಲೇ ನಮ್ಮ ಸಿದ್ದರಾಜು ಹೇಳ್ದಂಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಭಾಗದಿಂದ, ಮೈಸೂರು ಬೆಂಗಳೂರು ಅನ್ನೋದಿಲ್ಲ, ಮೈಸೂರು, ಬೆಂಗಳೂರು, ಧಾರವಾಡ, ಆ ಕಡೆ ಇದು ಬೆಳಗಾಮು ಎಲ್ಲ ಕಡೆಯಿಂದ ಹೆಣ್ಮಕ್ಳು ಬರ್ತಾ ಇದ್ದಾರೆ.